ಇವತ್ತಿನ ವಿಷಯ shivamogga ಜಿಲ್ಲಾ ದೇಹದಾಢ್ಯ ಪಟುಗಳ ಸಂಘದ ರಿನ್ಯೂವಲ್ ನಿನ್ನೆ ಉಡುಪಿಯಲ್ಲಿ ಆದಂತಹ ಮಿಸ್ಟರ್ ಕರ್ನಾಟಕ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನಲ್ಲಿ ಆಗಿದೆ. ಈ ಒಂದು ಸಾಲಿನಿಂದ shivamoggaದಲ್ಲಿ Karnataka Association of Body Building ಮತ್ತು ಇಂಡಿಯನ್ ಬಾಡಿ ಬಿಲ್ಡರ್ಸ್ ಫೆಡರೇಷನ್ ಇವರ ಒಂದು ಅಧೀನದಲ್ಲಿ ಬರುವಂತಹ ಸಂಸ್ಥೆಯಾಗಿದೆ shivamogga ಜಿಲ್ಲಾ ದೇಹದಾಢ್ಯ ಪಟುಗಳ ಸಂಘ. shivamoggaದಲ್ಲಿ ಯಾವುದೇ ರೀತಿಯ ದೇಹದಾಢ್ಯ ಸ್ಪರ್ಧೆಗಳನ್ನು, ಚಟುವಟಿಕೆಗಳನ್ನು ನಡೆಸಬೇಕು ಅಂತ ಇರುವಂಥವರು ಈ ಒಂದು ಸಂಘಕ್ಕೆ ಮಾಹಿತಿ ನೀಡಬೇಕಾಗಿ ವಿನಂತಿಸ್ಕೊಳ್ತೇನೆ. ಮತ್ತು ಹಾಗೆ ಇನ್ನೊಂದು ಪ್ರಮುಖ ವಿಷಯ, ನಾವು ಇದೇ 27ನೇ ತಾರೀಕು, ಡಿಸೆಂಬರ್ 27ನೇ ತಾರೀಕು ತರಿಕೆರೆಯಲ್ಲಿ ರಾಜ್ಯ ಮಟ್ಟದ ದೇಹದಾಢ್ಯ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೀವಿ. ಅದು ಮಿಸ್ಟರ್ ಪವರ್ ಸ್ಟಾರ್ ಅಂತೇಳಿ. ಅದರಲ್ಲಿ ಸಾಯಿ ಫಿಟ್ನೆಸ್ ಜಿಮ್ ಅನ್ನೋ ಒಂದು ಬಾಲಾಜಿಯವರು ಈ ಒಂದು ಸ್ಪರ್ಧೆಯ ಆಯೋಜಕರಾಗಿರ್ತಾರೆ. ಹಾಗೂ ಈ ಸ್ಪರ್ಧೆಯು 8 ವಿಭಾಗಗಳಲ್ಲಿ ನಡೆಯುತ್ತದೆ. ಮೊದಲಿಗೆ ಜಿಲ್ಲಾ ಮಟ್ಟದ ವಿಭಾಗಗಳಲ್ಲಿ 8 ವಿಭಾಗಗಳಲ್ಲಿ ನಡೆಯುತ್ತೆ. ಅದು 55 ಕೆಜಿ ವಿಭಾಗದಿಂದ 90 ಕೆಜಿ ವಿಭಾಗದವರೆಗೂ ಈ ಒಂದು ಸ್ಪರ್ಧೆ ನಡೆಯುತ್ತದೆ. 5-5 ಕೆಜಿ ವಿಭಾಗ ಡಿಫ್ರೆನ್ಸ್ಗಳಲ್ಲಿ ಒಂದೊಂದು ಕೆಟಗರಿ ನಡೆಯುತ್ತೆ. ಡಿಸ್ಟಿಕ್ ಜಿಲ್ಲಾ ಮಟ್ಟದ ವಿಭಾಗಗಳಲ್ಲಿ ಮೊದಲ ಬಹುಮಾನವನ್ನು 3,000 ರೂಪಾಯಿಗಳು, ದ್ವಿತೀಯ ಬಹುಮಾನ 2,000 ರೂಪಾಯಿ, ತೃತೀಯ ಬಹುಮಾನ 1,500 ರೂಪಾಯಿಗಳನ್ನು ನಾವು ನೀಡುತ್ತಾ ಇರ್ತೇವೆ ಪ್ರತಿ 8 ಕ್ಯಾಟಗರಿಗೂ. ಡಿಸ್ಟಿಕ್ನಲ್ಲಿ ಟೈಟಲ್ ವಿನ್ನರ್ಸ್ಗೆ 8,000 ರೂಪಾಯಿಗಳನ್ನು ನೀಡ್ತೇವೆ. ಮೊದಲ ರನ್ನರ್ ಅಪ್ಗೆ 5,000 ರೂಪಾಯಿಗಳನ್ನು ನೀಡ್ತೇವೆ. ಹಾಗೆ ಇದರಲ್ಲಿ ರಾಜ್ಯ ಮಟ್ಟದ ದೇಹದಾಢ್ಯ ಸ್ಪರ್ಧೆಯೂ ಇರ್ತದೆ. ರಾಜ್ಯ ಮಟ್ಟದ ದೇಹದಾಢ್ಯ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ 5,000 ರೂಪಾಯಿಯಿಂದ ಸ್ಟಾರ್ಟ್ ಆಗ್ತದೆ. 4,000, 3,000, 1,500, 1,000 ಹೀಗೆ 8 ವಿಭಾಗಗಳಿಗೂ ಪ್ರಥಮ 5 ವಿಜೇತರಿಗೆ ನೀಡ್ತೇವೆ. ಇದರಲ್ಲಿ ಟೈಟಲ್ ವಿಜೇತರಿಗೆ, ಪ್ರಥಮ ಮಿಸ್ಟರ್ ಪವರ್ ಸ್ಟಾರ್ ವಿಜೇತರಿಗೆ 20,000 ರೂಪಾಯಿಗಳ ನಗದು ಬಹುಮಾನ, ಪಾರಿತೋಷಕ ಮತ್ತು ಅವರಿಗೆ ಸ್ಯಾಶಸ್ಗಳನ್ನು ನೀಡಲಾಗುತ್ತೆ. ಇನ್ನು ಫಸ್ಟ್ ರನ್ನರ್ ಅಪ್ ಅಂತ ಏನು ಕೊಡ್ತೀವೋ ಅವರಿಗೆ 15,000 ರೂಪಾಯಿಗಳ ನಗದು ಬಹುಮಾನ, ಟ್ರೋಫಿ ಮತ್ತು ಸ್ಯಾಶಸ್ಗಳು. ದ್ವಿತೀಯ ರನ್ನರ್ ಅಪ್ ಏನಿರ್ತಾರೋ ಅವ್ರಿಗೂ 10,000 ರೂಪಾಯಿಗಳ ನಗದು ಬಹುಮಾನ, ಟ್ರೋಫಿ, ಸ್ಯಾಶಸ್ಗಳನ್ನು ನೀಡ್ತೇವೆ. ಇದರಲ್ಲಿ ಹಾಗೆ ಬೆಸ್ಟ್ ಪೋಸರ್ ಎನ್ನುವ ಒಂದು ಸ್ಪರ್ಧೆ ಇರ್ತದೆ. ಇದರಲ್ಲಿ ವಿಜೇತರಾದವರಿಗೆ 5,000 ರೂಪಾಯಿಗಳ ಒಂದು ನಗದು ಬಹುಮಾನವನ್ನು ನೀಡ್ತಾ ಇದ್ದೇವೆ. ಇದು Karnataka Association of Body Builders ಅಂಡರಲ್ಲಿ ನಡೀತಿದೆ. shivamogga ಜಿಲ್ಲಾ ದೇಹದಾಢ್ಯ ಸಂಸ್ಥೆ ಅಸೋಸಿಯೇಟ್ ಆಗಿರ್ತದೆ. ಇದು under the AEGIS Indian Body Builders Federation Mumbai ಇವರ ಒಂದು ಅಧೀನದಲ್ಲಿ ಬರ್ತಂತಹ ಸಂಸ್ಥೆಯಾಗಿರ್ತದೆ. ಇದನ್ನು ತರೀಕೆರೆಯ ಬಯಲು ರಂಗಮಂದಿರದಲ್ಲಿ ಇದೇ 27ನೇ ತಾರೀಕು, ಡಿಸೆಂಬರ್ 27ನೇ ತಾರೀಕು ಸಂಜೆ 4 ಗಂಟೆಗೆ ಒಂದು ಕಾರ್ಯಕ್ರಮ ಚಾಲನೆ ಆಗುತ್ತದೆ. shivamoggaದಲ್ಲಿ ಬಾಡಿ ಬಿಲ್ಡಿಂಗ್ ಅಂತ ಅಥೆಂಟಿಕೇಟೆಡ್ ಆಗಿರೋದು ಒಂದೇ. ಅದು ಪವರ್ ಲಿಫ್ಟಿಂಗ್ ಇದೆ, ಅದು ಬಿಟ್ಟರೆ ಇನ್ನು ವೇಟ್ ಲಿಫ್ಟಿಂಗ್ ಇದೆ. Body building Karnataka Association of Body Building ಅಂಡರಲ್ಲಿ ಬರೋದು shivamogga ಜಿಲ್ಲಾ ದೇಹದಾಢ್ಯ ಪಟುಗಳ ಸಂಘ ಅಂತೇಳಿ ನಮ್ದು ಒಂದೇ ಇರೋದು.
body building ಒಂದೇ.